ಹಲ್ಲೆಲೂಯಾ. ದೇವರು ತನ್ನ ವಾಕ್ಯಗಳ ಮುಖಾಂತರವಾಗಿ ಆತನು ನಮ್ಮ ಸಂಗಡ ಈ ದಿನ ಮಾತನಾಡ್ತಾ ಇದ್ದಾನೆ. ನಾವು ಹೇಗಿರ್ಬೇಕೆಂಬುದಾಗಿ ಈ ವಾಕ್ಯಗಳಲ್ಲಿ ಆತನು ಈ ದಿನ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ. ಹಾಗಾದ್ರೆ ನಮ್ಗೆ ಕೆಲವರು ಸ್ನೇಹಿತರಲ್ಲೂ ಕೂಡ ಎಂತ ಸ್ನೇಹಿತರೆಲ್ಲ ಇರ್ತಾರೆ ಅಂದ್ರೆ ಕೆಲವರು ದುಷ್ಟ ಸ್ನೇಹಿತರು ಕೂಡ ಅವ್ರು ಇರ್ತಾರೆ. ಆದ್ರೆ ಅಂತವರ ಸಂಗಡ ಅವರ ಆಲೋಚನೆಯಂತೆ ನಾವು ನಡೆಯಬಾರದು ಎಂಬುದಾಗಿ ದೇವರ ಆತ್ಮನು ಈ ದಿನ ಸಭೆಯಾದ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಹಾಲೆಲೂಯಾ. ಯಾಕೆಂದ್ರೆ ಅವರು ದುಷ್ಟನು ದುಷ್ಟ ಆಲೋಚನೆಯನ್ನ ರೂಪಿಸಿಕೊಳ್ಳುವವನಾಗಿರ್ತಾನೆ, ಕೆಟ್ಟವನು ಕೆಟ್ಟ ಯೋಜನೆಯನ್ನ ರೂಪಿಸಿ ನಡೆಯುವವನಾಗಿರ್ತಾನೆ. ಅವಂತವರ ಸಹವಾಸ ನಾವು ಮಾಡೋದ್ರೆ ದುಷ್ಟನ ಸಂಘದಲ್ಲಿ ನಾವು ಕೂಡ ದುಷ್ಟ ಆಗೋಗ್ಬಿಡ್ತೇವೆ. ಹಾಲೆಲೂಯಾ.
Hallelujah.
ಆದ್ರಿಂದ ಒಬ್ಬ ಸರ್ವಜ್ಞ ಯಾರು ಹೇಳ್ತಿದ್ರು, ದುಷ್ಟರ ಸಂಘ ಮಾಡಿದವನು ಅವನು ದುಷ್ಟನಾಗ್ಬಿಡ್ತಾನೆ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ಎಂಬುದಾಗಿ ಒಂದ್ ಮಾತು ಹೇಳ್ತಾರೆ. ಹಾಲೆಲೂಯಾ. ಹಾಗಾದ್ರೆ ನಮ್ಮ ಸಹವಾಸ ಎಂತವರೊಂದಿಗೆ ಇದ್ರೆ ಇರ್ಬೇಕಂದ್ರೆ ಒಳ್ಳೆಯವರ ಸಂಗಡ ಇರ್ಬೇಕು. ನಾವು ಎಂತವರ ಆಲೋಚನೆಯನ್ನ ಕೇಳ್ಬೇಕಂದ್ರೆ ದೇವರ ಆಲೋಚನೆಯನ್ನ ಕೇಳ್ಬೇಕು, ಸಭೆಯ ಆಲೋಚನೆ ಕೇಳ್ಬೇಕು, ದೇವರ ಮಕ್ಕಳ ಆಲೋಚನೆ, ದೇವರ ಸೇವಕರುಗಳ ಆಲೋಚನೆಯನ್ನ ನಾವು ಕೇಳುವವರಾಗಿರ್ಬೇಕು. ಈ ಆಲೋಚನೆ ಏನಾಗುತ್ತೆ, ಅದು ನಮ್ಮ ಆತ್ಮಿಕ ಜೀವಿತಕ್ಕೆ ಆಶೀರ್ವಾದವನ್ನ ತರುತ್ತೆ.
Amen.
ಹಾಲೆಲೂಯಾ. ಆದ್ರೆ ದುಷ್ಟರ ಆಲೋಚನೆ ಏನಾಗುತ್ತೆ, ನಮ್ಗೆ ಇರೋ ಜೀವನವನ್ನು ಹಾಳಾಗುವಂತ ಯೋಚನೆಯನ್ನೇ ಅವ್ರು ಕೊಡ್ತಾರೆ.
Hallelujah.
ಹಾಲೆಲೂಯಾ.
Amen.
ಆದ್ರಿಂದ ನಾವು ದೇವ ಜನರ ದೇವರ ಆಲೋಚನೆಯನ್ನ ಕೇಳುವುದು ದೇವರ ಮಕ್ಕಳಿಗೆ ಅದು ದೊಡ್ಡ ಆಶೀರ್ವಾದವಾಗಿದೆ. ಹಾಲೆಲೂಯಾ.
Hallelujah.
ಹಾಗಾದ್ರೆ.